ಸರ್ಕಾರಿ ಕೆರೆಗಳ ಸುತ್ತಮುತ್ತಲಿನ ಮೂವತ್ತು ಮೀಟರ್ಗಳಲ್ಲಿ ಯಾವುದೇ ಕಟ್ಟಡ ಕಾಮಗಾರಿಗಳಿಂದ ಇನ್ನಿತರ ಚಟುವಟಿಕೆಗಳಿಗೆ ಅವಕಾಶ ಇಲ್ಲದಿರುವುದು. ಹೀಗಿರುವಾಗ ಪುರಸಭೆ ವ್ಯಾಪ್ತಿಯಲ್ಲಿ ಕೆರೆಗಳ ಅಭಿವೃದ್ಧಿಗೊಳಿಸಲು ಸರ್ಕಾರ ಹಣ ಬಿಡುಗಡೆಗೊಳಿಸಿದೆ, ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಇದರಿಂದ ಸಾರ್ವಜನಿಕರ ಹಣ ಪೋಲಾಗ್ತಾ ಇದೆ ಎಂದು ನಾಗರಿಕ ಸಮಿತಿ ಆರೋಪ ಮಾಡಿತ್ತು. ನಾಗರಿಕ ಸಮಿತಿ ವಿರಾಜಪೇಟೆ ವತಿಯಿಂದ ಬ್ರೈಟ್ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಕೆರೆಗಳನ್ನು ಸುಂದರಗೊಳಿಸುವ ಹೆಸರಿನಲ್ಲಿ ಸರ್ಕಾರ ಹಣವನ್ನು ಪೋಲುಗೊಳಿಸ್ತಾ ಇದೆ ಎಂದು ಆರೋಪಿಸಿ ದುರ್ಗಾ ಪ್ರಸಾದ್ ಮಾತನಾಡಿದರು. ನಾಗರಿಕ ಸಮಿತಿ ವಿರಾಜಪೇಟೆ ಸಂಚಾಲಕರಾದ ಎಆರ್ ದುರ್ಗಾ ಪ್ರಸಾದ್ ಅವರು, ಸರ್ಕಾರವು ಸಾರ್ವಜನಿಕರ ತೆರಿಗೆ ಹಣದಿಂದ ಜನೋಪಯೋಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ. ಆದರೆ ಸ್ಥಳೀಯವಾಗಿ ನಾಗರಿಕರಿಗೆ ಅನುಕೂಲವಾದ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಇನ್ನಿತರ ಮೂಲಭೂತ ಸಮಸ್ಯೆಗಳಿದ್ದರೂ ಅಭಿವೃದ್ಧಿ ಹೆಸರಲ್ಲಿ ಸಾರ್ವಜನಿಕರ ಹಣವನ್ನು ಪೋಲು ಮಾಡ್ತಾ ಇರುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದರು. ಗೋಷ್ಠಿಯಲ್ಲಿ ವಿರಾಜಪೇಟೆ ನಾಗರಿಕ ಸಮಿತಿಯ ಸದಸ್ಯರಾದ N K Sharif, P K Abdul Rehman ಪಾಲ್ಗೊಂಡಿದ್ದರು.
ಕೆಲಸ ಹಸಿರು ರಾಷ್ಟ್ರೀಯ ನ್ಯಾಯಮಂಡಳಿ ಆದೇಶ ಸಂಖ್ಯೆ ಒ ಎ ಎನ್ ಎಂ ಐನೂರ ತೊಂಬತ್ತಾರು ಬಾರ್ ಎರಡು ಸಾವಿರದ ಹದಿನೇಳು ಬಾರ್ ಆರುನೂರ ಆರು ಬಾರ್ ಎರಡು ಸಾವಿರದ ಹದಿನೆಂಟು ಮತ್ತು ಸರ್ಕಾರದ ಸುತ್ತೋಲೆ ಸಂಖ್ಯೆ ಕಂ ಇ ನಲವತ್ತಾರು ಎಲ್ ಜಿ ಪಿ ಎರಡು ಸಾವಿರದ ಹದಿನೇಳು ದಿನಾಂಕ ಹದಿನಾಲ್ಕು ಆರು ಆರು ಎರಡು ಸಾವಿರದ ಹದಿನೆಂಟು ಹಾಗೂ ಸರ್ಕಾರದ ಸುತ್ತೋಲೆ ಸಂಖ್ಯೆ ನ ಇ ನೂರ ಇಪ್ಪತ್ತಾರು ಸಮನ್ವಯ ಸಮನ್ವಯ ಎರಡು ಸಾವಿರದ ಇಪ್ಪತ್ತೊಂದು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೊಂದರಂತೆ ಕಾನೂನು ಬಾಹಿರವಾಗಿದೆ ಮತ್ತು ಭೂ ಕಬಳಿಕೆ ನಿಷೇಧ ಕಾಯ್ದೆಯ ಉಲ್ಲಂಘನೆಯಾಗುತ್ತದೆ. ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿ ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮ ಎರಡು ಸಾವಿರದ ಹದಿನಾಲ್ಕರ ಕಾಲಂ ನಾಲ್ಕು ಹನ್ನೆರಡರಲ್ಲಿ ಹೇಳಿದರೂ ಕೂಡ ಕಾಲಂ ಆರರ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ಆದ ಅಧ್ಯಾಯ ಮೂರು ಕೆರೆಗಳ ಸಂರಕ್ಷಣೆ ಶೀರ್ಷಿಕೆಯಲ್ಲಿ ಕಾಲಂ ಹನ್ನೆರಡು ಎರಡು ಮತ್ತು ಮೂರರ ಕಾಲಂಗಳನ್ನು ಪಾಲನೆ ಮಾಡುವುದು ಪ್ರಾಧಿಕಾರದ ಜವಾಬ್ದಾರಿಯಾಗಿದೆ.
ದೊಡ್ಡ ರೀತಿಯ ಮೊತ್ತದ ಹಣ, ಅಗತ್ಯಕ್ಕಿಂತ ಮೊತ್ತ ಹೆಚ್ಚಿನ ಹಣ ಸಂಗ್ರಹದ ಕಾಣ್ತದೆ. ಇದು ಈ ಹಣ ಏನಿದೆ, ಇದು ಸಾರ್ವಜನಿಕರು, ಜನ, ಸಾಮಾನ್ಯ ಜನ ದುಡಿಮೆ ದುಡಿದು ಸೃಷ್ಟಿಸಿದ ತಮ್ಮ ಸಂಪಾದನೆಯಿಂದ ತೆರಿಗೆಯ ರೂಪದಲ್ಲಿ ಕೊಡುವ ಹಣ. ಈ ಹಣ ದುರುಪಯೋಗ ಆಗಬಾರ್ದು, ಅದು ಸದುಪಯೋಗ ಆಗಬೇಕು. ಅಲ್ಲದೆ ಸ್ವಲ್ಪ ಹಣ ಖರ್ಚು ಮಾಡಿ ಉಳಿದದ್ದೆಲ್ಲ ಯಾರದ್ದು ಪಾಕೆಟಿಗೆ ಹೋಗುವಂತಹ ಪರಿಸ್ಥಿತಿ ಸೃಷ್ಟಿಯಾಗಬಾರ್ದು. ಪೊನ್ನಣ್ಣನವರು ಯಾವಾಗಲೂ ಭ್ರಷ್ಟಾಚಾರದ ಬಗ್ಗೆ ಶೂನ್ಯ ಸಹನೆ ವ್ಯಕ್ತಪಡಿಸಿದವರು. ಆದ್ದರಿಂದ ಆ ಸಹನೆ ಅವರು ಇಲ್ಲಿಯೂ ಪ್ರದರ್ಶಿಸಬೇಕು ಮತ್ತು ಸಾರ್ವಜನಿಕರು ಸಹ ಈ ಪುರಸಭೆಯ ವ್ಯಾಪ್ತಿಯ ಜನ ಇದನ್ನು ಗಮನಿಸಬೇಕು. ಇಂತಹ.